Samagra Times ಪ್ರಾಯೋಜಕರು International Delhi Public School, now in Gangavathi. Admissions open for academic year two thousand twenty-six twenty-seven, nursery to grade ten. Hurry up, limited seats are available. Our address: International Delhi Public School, Sangapur, Anegundi Road, Gangavathi, District Koppal.
ನಿನ್ನೆ ಮಾಧ್ಯಮದ ಮುಖಾಂತರ ಮಾನ್ಯ ಈ ಕ್ಷೇತ್ರ ಶಾಸಕರು, ಮಂತ್ರಿಗಳು ಭಾಳಷ್ಟು ಹಗುರವಾಗಿ ಕೊಟ್ಟಂತ ಹೇಳಿಕೆ ನೋಡಿದ್ರೆ, ನಮ್ಮ ಹಿರಿಯರಾದಂಥ ತಿಮ್ಮನಗೌಡರು, ನಮ್ಮ ಮಂಡಲ ಅಧ್ಯಕ್ಷರಂಥ ಮಂಜಣ್ಣವರು, ಮಾಧ್ಯಮದ ಮಿತ್ರರು ಭಾಳ ಅವರೆಲ್ಲರಿಗೆ, ಯಾಕಂದರೆ ಇವತ್ತಿರಂಥ ಶಾಸಕರು ಭಾಳಷ್ಟು ಯಾವುದೇ ಬಾ ಭಾಷಣ ಮಾಡಬೇಕಾದ್ರೂ ಕೂಡ, ಯಾವುದೇ ಒಂದು ಹೇಳಿಕೆ ಕೊಡಬೇಕಾದ್ರೂ ಕೂಡ, ಯಾರಿಗೆ ಯಾವುದೇ ಕಾಯಿಲೆ ಯಾವರಿಗೆ ಯಾರಿಗೆ ಯಾರು ಮಾಡ್ಕೊಳ್ಳೋದಲ್ಲ, ಅದು ದೇವ್ರು ಕೊಡೋಂಥದ್ದು ಕಾಯಿಲೆ. ದೇವರು ಸೃಷ್ಟಿ ಮಾಡಿದಾಗಲೇ ಯಾವ ಮನುಷ್ಯಗಾದ್ರೆ ಕಾಯಿಲೆ ಬರ್ತದೆ ಬಿಟ್ಟು ಅವರಷ್ಟವರು ಮಾಡ್ಕೋಬೇಕಂತೇನಿಲ್ಲ. ಹಲವಾರು ಬಿ ಪಿ ಶುಗರ್ ಹಲವಾರು ಇರ್ತಿರ್ತಾವ. ಅವೆಲ್ಲಕ್ಕೂ ಕೂಡ ಮಂತ್ರಿಗಳು ಇಂಡಿವಿಜುವಲ್ ಆಗಿ ಅವ್ರ ಕಾಲು ತುಕ್ಕಿಡ್ದೈತಿ, ಅವ್ರ ಕಾಲು ಜಂಗಿಡ್ದೈತಿ ಎಂಬ ಕಲ್ಪನೆ ಮಂತ್ರಿಗಳು ಅಂತ ಕೆಟ್ಟ ಮಾತುಗಳು ಬಿಡ್ಬೇಕಂತ ಹೇಳ್ತೀನಿ. ಯಾಕಂದ್ರೆ ನನ್ನ ಕಾಲು ತುಕ್ಕಿಡ್ದು ಬರು, ನಮ್ಮ ಕಾಲು ಜಂಗಿರ್ತಿರ್ಬೋದು, ಜನರು ಉತ್ತರ ಕೊಡ್ತಾರೆ ನನಗೆ ಏನಾದ್ರು ಕೆಟ್ಟದಾದಾಗ ಮಾತ್ರ. ನೀನು ಹೇಳಂತ ಮಾತಲ್ಲ. ನನಗೆ ನೀನು ಏನು ಹೇಳ್ತೀನಿ, ನಾ ದೊಡ್ಡತ್ತರಿ, ನಾ ದೊಡ್ಡತ್ತ, ನಾನು ಮಾಜಿ ಶಾಸಕ, ನಾನು ಹಿರಿಯ ಅಂತ ಹೇಳ್ತೀನಿ. ಹಿರಿಯ ಎಂಬ ಪದಕ್ಕೆ ಅರ್ಥ ಇರಲ್ಲ. ಹಿರಿಯ ಎಂಬ ಪದ ಅರ್ಥ ಏನು? ಮೌನವಾಗಿ ಗೌರವದಿಂದ ನೋಡಿದಾಗ ಹಿರಿಯ ಎಂಬ ಪದಕ್ಕೆ ಅರ್ಥ ಬರ್ತದೆ ಬಿಟ್ಟು ನಿನ್ನಂತ ಚಿಲ್ಲರ್ ಮಾತಾಡೋಂಥ ಮನುಷ್ಯ ನಿನ್ನ ಗೌರವ ಯಾವೊಂದೂ ಬರಲ್ಲ. ಆ ಮಾತು ಆಡಬಾರದು. ಈ ಮನುಷ್ಯ ಏನಾಗತ್ತೆ ಅಂದ್ರೆ, ಶಾಸಕರು ಇಲ್ಲಿ ಇರುತ್ತೆ, ಮಂತ್ರಿಗಳು ಹೇಳ್ತಾರೆ, ನಾನು ಮೂರು ಸಲ ಶಾಸಕರ, ನಿಮ್ಮ ನಿನ್ಕಿಲ್ಲ ಹತ್ತು ಸಲ ಶಾಸಕರಾದ ಅಣ್ಣ, ನಿನಕಿಲ್ಲ ಹತ್ತು ಸಲ ಮಂತ್ರಿ ಆದಾರ ಈ ರಾಜ್ಯದಾಗ. ನೀನೇನು ಭಾಳ ಆಕಾಶದಿಂದ ಬಂದಿಲ್ಲ ಈ ಕ್ಷೇತ್ರಕ್ಕ. ನೀನು ನಮ್ಮಂಗ ಒಬ್ಬ ಜನಪ್ರತಿನಿಧಿ. ನೀನು ಎರಡ್ ಸಾವಿರ ಮುಂಚೆ ಎರಡು ಸಾವಿರದ ಎಂಟರಲ್ಲಿ ಚುನಾವಣೆ ಮಾಡಿ, ನಾವು ಎರಡ್ ಸಾವಿರದ ಹದಿಮೂರು ಬಂದು ಚುನಾವಣೆ ಮಾಡಿವಿ. ನಾನು ಎರಡ್ ಸಾವಿರದ ಎಂಟರಲ್ಲಿ ನಿಂತ್ಕೊಂಡ್ರೆ ಅವತ್ತಿನ ಚುನಾವಣೆ ನೀನು ಎರಡು ಸಲ ಗೆಲ್ತಿದ್ದೆ, ನಾನು ಎರಡು ಸಲ ಗೆಲ್ತಿದ್ವಿ, ಗೊತ್ತಾಗ್ತಿತ್ತು. ಇವತ್ತು ನಾಳೆ ಇಪ್ಪತ್ತೆಂಟು ಕೂಡ ಗೊತ್ತಾಗ್ತೈತಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂಬೋದು ಜನ ಮತದಾರರು ತೋರಿಸ್ಕೊಡ್ತಾರ. ಅವತ್ತು ಹೇಳೋಣ, ನೀನು ಎರಡು ಸಲ ನಾನು ಎರಡು ಸಲ, ನೀನು ಒಂದು ಸಲ ನಾನು ಒಂದು ಸಲ ಅಂಬೋದು ಗನ ಜನ ಇಪ್ಪತ್ತೆಂಟಕ್ಕೆ ಗೊತ್ತಾಗ್ತದೆ. ಆದ್ರೆ ಇವತ್ತು ಹಗುರವಾಗಿ ಈ ಭಾಗದಲ್ಲಿ ನಾವು ಯಾವುದೇ ಸಂದರ್ಭ ಬಂದಾಗ ನಮ್ಮ ಬದುಕು, ನಮ್ಮ ಕೆಲಸ, ನಮ್ಮ ವೃತ್ತಿ ಇವತ್ತು ನಮಗಿರಂತ ಇಲ್ಲಿರಂತ ಭಾವನೆ, ಇಲ್ಲಿರಂತ ಕಲ್ಪನೆ, ಭೂಮಿ ತಾಯಿ ಮ್ಯಾಗ ನಾವು ಬದುಕಂತಾರೆಲ್ಲ. ನಾವು ಟ್ರಸ್ಟ್ ಗೆಸ್ಟಿನ ಬಗ್ಗೆ ನಾವು ಹಲವಾರು ಇವತ್ತು ಹೌಸ್ನಲ್ಲಿ ಚರ್ಚೆ ಐತಿ, ಬೆಳಗಾಂ ಹೌಸ್ನಲ್ಲಿ ಚರ್ಚೆ ಐತಿ, ಮೊನ್ನೆ ಬೆಂಗಳೂರಲ್ಲಿ ಹೌಸ್ನಲ್ಲಿ ಕೂಡ ಬಹಳಷ್ಟು ಚರ್ಚೆ ಸಂದರ್ಭದಲ್ಲಿ ಕೂಡ ಅವತ್ತು ಮುಖ್ಯಮಂತ್ರಿ ಬಂದು ಹೇಳಿದ್ರು ಹೋದ ಆಗಸ್ಟ್ನಲ್ಲಿ, ಈ ಆಗಸ್ಟಲ್ಲಿ ಹೋದ ಆಗಸ್ಟ್ನಲ್ಲಿ ಬಂದಾಗ ಉಪಮುಖ್ಯಮಂತ್ರಿ ಹೇಳಿದ್ರು, ಮುಖ್ಯಮಂತ್ರಿಗಳು ಹೇಳಿದ್ರು, ನಾವು ಹೇಳಿದ್ರು ಕೂಡ ಕನಿಷ್ಠ ಎರಡೂವರೆಯಿಂದ ಮೂರು ತಿಂಗಳೊಳಗೆ ಇದನ್ನ ಕೆಲಸ ಮುಗಿಸ್ಕೊಡ್ತು ಅಂತ ಹೇಳಿದ್ರು. ಆದ್ರೆ ಇವತ್ತು ಒಂದು ವರ್ಷ ಆಗಿದೆ, ಎರಡನೇ ವರ್ಷ ನಡೀತೈತಿ. ಆದ್ರೆ ಇವತ್ತು ಸರ್ಕಾರ ಆ ಕೆಲಸ ಪೂರ್ತಿಯಾಗಿ ಮುಗಿಸೋಂಥ ಕೆಲಸ ಸರ್ಕಾರ ಮಾಡ್ತಿಲ್ಲ. ಇವತ್ತೇನು ಕನಿಷ್ಠ ನಾವು ತಾವು ಎಸ್ಟಿಮೇಟ್ ಮಾಡ್ತೀರಿ, ಟಿ ಪಿ ಆರ್ ಮಾಡ್ರಿ, ಐವತ್ತೊಂಬತ್ತು ಕೋಟಿ ಟೆಂಡರ್ ಕರೆದ್ರಿ, ಸರ್ಕಾರದಲ್ಲಿ ದುಡ್ಡು ಕೊಡೋಂಥ ಕೆಲಸ ಸರ್ಕಾರ ಮಾಡ್ತಿಲ್ಲ. ನಮ್ಮ ವಿರೋಧ ಪಕ್ಷ ನಾಯಕರು ಇವತ್ತು ಮೂರು ಸಲ ಬಂದು ಹೋದ್ರು ಡ್ಯಾಮಿಗೆ. ನಾವು ಏಳೆಂಟು ಸಲ ನಮ್ಮ ನಾಯಕ, ಜಿಲ್ಲಾ ನಾಯಕ ನಾವೆಲ್ಲ ಏಳು ಎಂಟು ಸಲ ಹೋಗಿ ತಮ್ಮನ್ನ ಎಚ್ಚರಿಸುವಂಥ ಕೆಲಸ, ಕೆಲಸ ಮಾಡೋಂಥ ಕೆಲಸ ನಮ್ಮೊಬ್ಬ ನಾಯಕರು ನಾವು ಪ್ರೆಸ್ ಮೀಟ್ ಮುಖಾಂತರ ತಮ್ಮ ಗಮನ ಸೆಳೆಯಂಥ ಕೆಲಸ ಮಾಡಿದ್ವಿ. ಆದ್ರೆ ಇವತ್ತಿರುವಂಥ ಶಾಸಕರು ಬರೀ ಪೇಪರ್ನಲ್ಲಿ ಮೀಡಿಯಾದಲ್ಲಿ ಮಾತಾಡ್ತಾ ಇದ್ದಾರೆ. ಮೊನ್ನೆ ಮಂತ್ರಿಗಳೇ, ನಿಮ್ಗೆ ಏನಾರ ಬುದ್ಧಿಗಿನಿದ್ರೆ ನೇರವಾಗಿ ರೈತರ ಬಗ್ಗೆ ಕಲ್ಪನೆ ಇಟ್ಕೊಳ್ಳಿ. ನಿಮಗೆ ಬುದ್ಧಿ ಇಲ್ಲ ಅಂತ ನನ್ನ ಕಲ್ಪನೆ ಐತಿ, ನೇರವಾಗಿ ಹೇಳ್ತಿದ್ದೀನಿ. ನೀವು ಮೀಡಿಯಾದ ಮುಂದೆ ಹೀರೋ, ಕೆಲಸದಲ್ಲಿ ಹೀರೋ ಅಲ್ಲ. ನಾನು ಹೇಳ್ತಿದ್ದೀನಿ, ಈ ಜಿಲ್ಲೆದ ಮಂತ್ರಿಗಳು, ಈ ಕ್ಷೇತ್ರದ ಶಾಸಕರು, ನೀವು ಮೀಡಿಯಾದಲ್ಲಿ ಹೀರೋ, ಬದುಕಿನಲ್ಲಿ ಹೀರೋ ಅಲ್ಲ ಅಂತ ನಮ್ಮ ಕಲ್ಪನೆ ನಾವೆಲ್ಲರೂ ಇವತ್ತು ಇಡೀ ಕ್ಷೇತ್ರದ ಜನ, ಜಿಲ್ಲೆದ ಜನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನೆಕ್ಸ್ಟ್ ಇವತ್ತು ನಾವು ಮೂವತ್ತ್ ಮೂರು ಶೆಟ್ಟರ್ ನಾವು ಕುಂದ್ರಿಸ್ತು ಅಂತ ತಾವು ಹೇಳಿದಂತ ಹೇಳಿಕೆನೇ ಇವತ್ತು ಈ ಬ್ಯಾಸಿಗೆ ಬೆಳೆ ನೀರು ಕಟ್ ಮಾಡಿದ್ರಿ. ಇವತ್ತಿಗೆ ಐದರಿಂದ ಐದು ಸೆಟ್ರ್ ಇವತ್ತು ಡ್ಯಾಮ್ನಲ್ಲಿ ಕುಂದಿರ್ತಾ ಇದಾವ. ಮೇ ಏಪ್ರಿಲ್ ಮಳೆ ಬಂದ್ರೆ ನೀವು ಯಾವ ರೀತಿ ಎಷ್ಟು ಮೂವತ್ಮೂರು ಕುಂದ್ರಸಕ್ಕಾಗತ್ತಾ? ಆಗಲ್ಲ. ಕನಿಷ್ಠ ಒಂದು ಹತ್ತರಿಂದ ಹದಿನೈದು ಕೂಡ ಕುಂದ್ರಸಕ್ಕಾಗಲ್ಲ. ಇವತ್ತಿನ ಸರ್ಕಾರ, ನೀವು ಇವತ್ತು ಯಾವುದೇ ಇದ್ರೂ ಕೂಡ ಸರ್ಕಾರ, ಕೇಂದ್ರ ಸರ್ಕಾರ ತನಗೆ ಗೊತ್ತಿರ್ಲಿ, ಡ್ಯಾಮಿನ ನೀರು ನಿರ್ವಹಣೆ ಮಾಡೋದು ಕೇಂದ್ರ ಸರ್ಕಾರ. ಆದ್ರೆ ಇಲ್ಲಿರಂತ ಆಂಧ್ರ, ತೆಲಂಗಾಣ, ಕರ್ನಾಟಕ ಮೂರು ರಾಜ್ಯದ ಕಮಿಟ್ಮೆಂಟ್ ಇರೋದ್ರಿಂದ ಮೂರು ಸ ರಾಜ್ಯಕ್ಕೆ ಸಂಬಂಧಪಟ್ಟಂಗ ಡೆವಲಪ್ಮೆಂಟ್ ದುಡ್ಡು ಮೂರು ರಾಜ್ಯಕ್ಕೆ ಕೊಡ್ಬೇಕು. ಆಂಧ್ರ ಸರ್ಕಾರ ಕೊಟ್ಟೈತಿ, ತೆಲಂಗಾಣ ಕೊಟ್ಟೈತಿ ಅಂತ ನಿನಗೆ ಅದು ನೀಲವೇ ಗೊತ್ತಿಲ್ಲ, ಆ ಟಿ ಬಿ ಬೋರ್ಡಿನ ಮಾಹಿತಿ ಗೊತ್ತಿಲ್ಲ. ನಿನ್ ಮೀಡಿಯಾದ ಮುಂದೆ ಹೀರೋ, ಟಿ ಬಿ ಬೋರ್ಡಿನ ಮಾಹಿತಿ, ಟಿ ಬೋರ್ಡಿನಲ್ಲಿ ಅಜೆಂಡಾ ಏನಂಬುದು ಬಿಡುತ್ತೆ ನಿನ್ಗೆ ಗೊತ್ತಿಲ್ದಂಗ. ಅವ್ರು ಯಾಕೆ ಕೊಟ್ರಕ್ಕ? ಅವ್ರಿಗೆ ಅಜೆಂಡಾ, ಟಿ ಬಿ ಬೋರ್ಡಿನ ಅಜೆಂಡಾ, ಕೇಂದ್ರ ಸರ್ಕಾರದ ಅಜೆಂಡಾ ಗೊತ್ತಿದ್ದೆ ಆಂಧ್ರ ಸರ್ಕಾರ ತೆಲಂಗಾಣ ದುಡ್ಡು ಕೊಟ್ಟಿದ್ರಿಂದ ನೀವು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಮಂತ್ರಿಗಳು ತಾವು ಜವಾಬ್ದಾರಿ ಇದ್ರೆ, ಸಲಹೆ ಸಮಿತಿ ಅಧ್ಯಕ್ಷರು, ಅದನ್ನ ಜವಾಬ್ದಾರಿ ಹತ್ಕೊಂಡು ನೀವು ದುಡ್ಡು ರಿಲೀಸ್ ಮಾಡಿದ್ರೆ ಇವತ್ತೇ ಕನಿಷ್ಠ ಒಂದು ಹದಿನೈದು ಶೆಟ್ಟರ್ ಕುಂದಿಸ್ಬೇಕಾಯ್ತು. ಮೂವತ್ತ್ ಮೂರಲ್ಲಿ ಇವತ್ತಿಗೆ ಹದಿನೈದು ಕುಂತಿದ್ರೆ ಈ ವರ್ಷ ಕನಿಷ್ಠ ಒಂದು ಇಪ್ಪತ್ತೈದು ಆಗ್ತಿತ್ತು, ಬರೋ ವರ್ಷ ಒಂದು ಏಳೆಂಟು ಆಗ್ತಿತ್ತು. ಇನ್ನು ಈ ವರ್ಷ ಇವತ್ತಿಗೆ ಐದರಿಂದ ಐದು ಶೆಟ್ಟರ್ ಕುಂದ್ರಿಸಿವಿ. ಇನ್ನು ಏಪ್ರಿಲ್ ಮೇಲೆ ಮುಂಗಾರು ಮಳೆ ಬರ್ತೈತಿ. ಮತ್ತೆ ಇವತ್ತೇನ್ ಹೇಳ್ತೀರಿ ನೀವು ಪಾಠ ಮತ್ತೆ ಜನಕ ಇಲ್ಲ, ನಾವು ಎಲ್ಲ ಪ್ರಯತ್ನ ಪಟ್ವಿ, ನಾವೊಂದು ಹತ್ತು ಕುಂದ್ರಿಸಿವಿ, ಇನ್ನು ಇಪ್ಪತ್ತು ಪೆಂಡಿಂಗ್ ಐತೆ ಅಂತೇಳಿ ಮತ್ತೆ ಇನ್ನ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಬ್ಯಾಸಿಗೆ ಬೆಳಿಗ್ಗೆ ಬಂದ್ ಮಾಡೋಂಥ ಕೆಲಸ ನಿಮ್ ತಲೆಗೈತಿ.
ಇವತ್ತು ಇಪ್ಪತ್ತಾರಕ್ಕೆ ಈ ಸಮಸ್ಯೆ ಬೇರೆ ಬಗೆಹರಿಸಲ್ಲ ನೀವು. ಈ ಸರ್ಕಾರ ಮಂತ್ರಿಗಳು ಇಪ್ಪತ್ತಾರು ನಮ್ಮ ಮುನಿರಾಬಾದ್ ಡ್ಯಾಮಿನ ಸಮಸ್ಯೆ ಬಗೆಹರಿಸಿ ಇಪ್ಪತ್ತೇಳಕ್ಕೆ ಸಂಪೂರ್ಣ ಎರಡು ಬೆಳೆ ನೀರು ಕೊಡುವಂತ ಕಲ್ಪನೆ ನಿಮ್ಗಿಲ್ಲ. ಮತ್ತೆ ಇಪ್ಪತ್ತೇಳು ಕೂಡ ನಮ್ಗೆ ಇನ್ನ ಕೆಲಸ ಡ್ಯಾಮ್ನಲ್ಲಿ ಒಂದು ಬೆಳೆ ಕೊಡುವಂತ ಕೆಲಸ ನಿಮ್ಮಲ್ಲಿ ಮನೋಭಾವನೆ ಇರೋದ್ರಿಂದ ನಿಮ್ಮಲ್ಲಿ ಇಚ್ಛಾಶಕ್ತಿ ಕೊರತೆ ಐತಿ. ಇವತ್ತು ಬಹಳಷ್ಟು ಹೇಳ್ತಿದ್ರೆ ನಾವು ಪಾದಯಾತ್ರೆ ಮಾಡ್ತೀವಿ ರೀ, ನಾವು ಪಾದ ನೀರು ಬಂದ್ಬಿಟ್ಟು ನಮ್ಮ ಜೊತೆ ಪಾದಯಾತ್ರೆ ಮಾಡ್ಬೇಕಾದ್ರೆ ನಮ್ಮ ಕಾಲು ಟುಕ್ ಹಿಡ್ದೈತೋ ಜಂಗ್ ಹಿಡ್ದೈತೋ ಗೊತ್ತೈತಿ. ನಿನಗೋಸ್ಕರ ನಾವು ಪಾದಯಾತ್ರೆ ಮಾಡಲ್ಲ. ನಮ್ಮ ಕಾರ್ಯಕರ್ತರು, ನಮ್ಮ ರೈತ ಮುಖಂಡರು, ನಮ್ಮ ಈ ಭೂಮಿ ಈ ಭಾಗದ ಜನರ ಭಾವನೆ ಅರ್ಥ ಮಾಡ್ಕೊಂಡು ಈ ಕೆಲಸ ಮುಗಬೇಕು. ಸರ್ಕಾರ ಇಮ್ಮಿಡಿಯೇಟ್ಲಿ ಮುಗಿದು ಎರಡು ಬೆಳೆ ಸಂಪೂರ್ಣ ನೀರು ಕೊಡ್ಬೇಕಂತ ನಮ್ಮ ಪಾದಯಾತ್ರೆ. ನೀರು ಕೊಟ್ಟಿಲ್ಲ, ನೀರು ಇವತ್ತೇನು ಏಪ್ರಿಲ್ ಮೇಲೆ ಸಂಪೂರ್ಣ ಒಂದು ಇಪ್ಪತ್ತು ಶೆಟ್ರ್ ಕುಂದಿಸಿದೆ ನಾವು ಪಾದಯಾತ್ರೆ ಮಾಡಿದ್ರಲ್ಲಿ ಎರಡನೇ ಮಾತಿಲ್ಲ. ಇಲ್ಲ ನನಗೇನು ಹೇಳ್ತಿಲ್ಲ, ಆರೋಗ್ಯ ತೊಂದರೆ ಐತೆ, ಆರೋಗ್ಯ ಕರೆಕ್ಟ್ ತೊಂದರೆ ಇರ್ಬೋದು, ಆದ್ರೆ ಅದು ದೇವ್ರು ಕೊಟ್ಟಂಥದ್ದು. ನಿನ್ನಂತ ಸಣ್ಣ ಬಾಲ್ಯ ಸಣ್ಣ ಮಾತಾಡಬಾರ್ದು ಮಂತ್ರಿಗಳೇ. ತಾವು ತಾವು ಹಿರಿಯರಂತ ಹೇಳ್ತೀರಿ, ಹಿರಿಯರೆಂಬ ಕಲ್ಪನೆಗೆ ಗೌರವ ಇಟ್ಕೊಂಡು ಮಾತಾಡ್ರಿ. ಈ ಮಾತಿನ ಸರಿಯಲ್ಲ, ಅರ್ಥ ಅಲ್ಲ ಅಂತ ಕೂಡ.
Samagra Times ಪ್ರಾಯೋಜಕರು International Delhi Public School, now in Gangavathi. Admissions open for academic year two thousand twenty-six twenty-seven, nursery to grade ten. Hurry up, limited seats are available. Our address: International Delhi Public School, Sangapur, Anegundi Road, Gangavathi, District Koppal.